ಒಂದ್ ದಗದ್ ಅನ್ವಲ ಬಗಸ್ ಅನ್ವಲ, ಕುಡ್ ಕುಡ್ದು ಬರೇ ಮನ್ಯಾಗ ಬೀಳುದು, ಅಡ್ಡಾಡ್ಕೊತ ಹೋಗುದು. ಕಾಟ್ನ ಕಡ್ದನಂದ್ರ ಜ್ವಾಳ ಇಲ್ಲ ಮನ್ಯಾಗ, ಮನ್ಯಾಗ ಕಾಯಿಪಲ್ಯನೂ ಇಲ್ಲ. ಏನ್ ಮಾಡ್ಕೊಂಡ್ ತಿನ್ಬೇಕು ನಾನು? ಬರ್ಲಿ ಅವಿಂದೊಂದಿಟ ಬಂದಿಂದ ಐತೆ ಅವಂದು. ಅವ್ವ ಬದ್ನಿಕಾಯಿ ಅದಾವ ನೋಡ್ತನಗಪ್ಪ. ಅವ್ವ ಬದ್ನಿಕಾಯಿ ಅದಾವ. ಅವ್ರು ಯಾರು ಹೊಲ್ದಾನ ಅವ್ರು ಬರ್ಗೊಡ್ದನ ಗಪ್ಪನ ಒಂದೆರಡು ಹರ್ಕೊಂಡ್ ಹೋಗಿ ಉಪ್ಪರ ಹಚ್ಕೊಂಡ್ ತಿಂದ ಹೊಟ್ಟೆ ತುಂಬಿಸ್ಕೊತನ. ಈಗ ಸಣ್ಣ ಸಣ್ಣ ಆಗಾಕತ್ಯಾವ. ಈ ಹೊಲದ್ರ ಮಾಲಕರು ಬಂದ್ರಂದ್ರ ಜಗಳ ತೆಗದ್ರಂದ್ರ ಯವ್ವ ಅವ್ರು ಬರ್ಗೊಡ್ದು ಒಯ್ತನ ಗಪ್ಪ. ಅವ್ವ ಕಡ್ಲಿ ಪಲ್ಯನೂ ಹಾಕ್ಯಾರ, ಭಾಳ ಆತವ, ಭಾಳ ಚಲೋ ಆತ. ಒಟ್ಟ ಕಡ್ಲಿ ಪಲ್ಯ ತಿನ್ನಂಗಾಗಿತ್ತು ನೋಡಿ. ಹರ್ಕೋತನ ಒಂದೀಟ. ಬಡ ಬಡ ಬಂದ ಏನಾರ ಅಂದಾರ ಯವ್ವ, ಏನೋ ಸಣ್ಣ ಹೋದ ಗಿಡಗಳು. ಸಾಕು, ಬದ್ನಿಕಾಯಿನೂ ಸಣ್ಣ ಹೋದಾವ. ಏನೋ ಅವ್ರು ಬಂದ ಹೊಲಕ್ಕೆ ಮಾಲಕ್ರು ಕೇಳ್ರಂದ್ರ, ಯಪ್ಪ ನೀನು ಬದ್ನಿಕಾಯಿ ಹಿಡ್ದಿಲ್ಲ ನಾನು ಪಲ್ಯ ಹರ್ಕೊಂಡನೆ ಅಂತ ಹೇಳಾಕರ ಧೈರ್ಯ ಐತಿ. ಇದು ಹೀರಿಕಾಯಿ ಬೇರೆ ಇದಾವಪ್ಪ ನೋಡು ಹೀರಿಕಾಯಿ. ಅವ್ವ ಎಳಿದೈತಿ ಬೇಡ, ಇದನ್ನ ಒಂದು ಹರಿದ್ನಿ ಅಂದ್ರ ಬೋಗಾಣಿ ತುಂಬ ಆಕತಿಗಪ್ಪ ನೀ ಪಾಡತ್ಯವ್ವ. ಸಾಕಟ್ಟಪ್ಪ ಪಲ್ಲಿ ಹೀರಿಕಾಯಿ ಒಣಗಿ ಮಾಡ್ಕೊಂಡ್ ತಿತ್ತನ್ ಹೋಗಿ. ಪುಂಡಿ ಪಲ್ಯ ಅಟ್ ಹರ್ಕೋಲೇನು ತಿವ್ಯಾಗ ಹುರಿದ ಕೇಸಿಂದ ಜಜ್ಜಿ ಚಟ್ಟ ಮಾಡ್ತಾನ. ರಗಡ್ ಸಲ ಹಾದನ್ ಕರೆ ಕಂಡೇ ಇಲ್ಲ ನೋಡಿವ. ಗಪ್ಪ ಪುಂಡಿ ಪಲ್ಯ ಅಟ್ ಹರ್ಕೊನಿ ಗಪ್ಪ, ಇನ್ನೊಂದು ಎರಡು ಹರ್ಕೋತನ. ಅವ್ವ ಇಲ್ಲೊಂದು ಐತಿ ಗಪ್ಪ. ಹಾಂ ಸಾಕು, ರಗಡ್ ಉಡಿ ತುಂಬಿತ್ತು ಕಾಯಿ ಪಾಲಿ. ಬರ್ಲಿ ಅವನ ಒಂದಿಟ್ಟ. ನಾನು ಎಷ್ಟು ಉಪಾಸ ಇಟ್ಟ ಅನ್ಲ, ಕುಡ್ ಕುಡ್ದು ಏನು ಬೀಳಾಕತ್ತ ಮನ್ಯಾಗ ಬರುದು, ದೋಸ್ತರು ಕೂಡ ಅಡ್ಡಾಡುದು, ಮಜಾ ಕಂಡತ್ತೆ ಅವ್. ಮನ್ಯಾಗ ಕಾಯಿಪಾಲಿ ಇಲ್ಲ, ಜ್ವಾಳ ಇಲ್ಲ, ಹೊಯ್ಕೊಂಡ ಹೊಯ್ಕೊಳಕತ್ತೆ ನಿತ್ತ. ಅವೇನು ನಾನು ದಾದ್ ಮಾಡುವಲ್ಲ. ಬರ್ಲಿ ಒಂದಿಟ್ಟ ಇಂದ. ಹೊಲ್ದಾನವ್ರು ಬಂದಿದ್ದಾರು ಪಾರಾಕನ್ನ ಇಲ್ಲಿದ್ ಮೊದಲು.
ಓ ಯಾರವ್ರ? ಯಾರು ಹೇಳೋರು ಕೇಳೋರು ಯಾರು ಇಲ್ಲ ನಮ್ಮ ಇಲ್ಲಿ? ಹಾ, ಏನ್ ಮಾಡಕ್ತದಿ?
ಏನು ಮಾಡಿಲ್ಲ ನಾ.
ಏನು ಇಲ್ವಾ? ಮತ್ತೆ ಉಡ್ಯಾಗ ಏನವ ನೋಡೋನ್ ಕೈ ಬಿಡದನ. ನಿನಗ ಹೇಳುದೆ ಕಿವಿ ಕೆಲ್ಸಂಗಿಲ್ಲ. ಏನ್ ಹಿಡಿದಿದ್ರಾಗ? ಏನವ?
ಯಪ್ಪ ಏನ ಅದ್ರಾಗ ಏನು ಇಲ್ಲ ಬಿಡಪ್ಪ.
ಏ ಬಾ ತಗದ್ ತೋರ್ಸತ್ ಹೇಳಕ್ತೇನ್ಲೆ.
ಹೀರಿಕಾಯಿ ಮತ್ತೇನೈತಿ ನೋಡುನು?
ಮತ್ತೇನಿಲ್ಲನ.
ಮತ್ತೇನು ಇಲ್ಲತ್ತಿ, ಕಡ್ಲಿ ಪಲ್ಯ ಹರಿದದಿ, ಪುಂಡಿ ಪಲ್ಯ ಹರಿದದಿ. ಆ ಹೊಲ ನಿನಗಾಗೆ ಮಾಡಿದೇವ್ನ? ಗೊಬ್ಬರ ಹಾಕಿ ನೀರ್ ಹಾಕಿ ಕಸ ತೆಗಿಬೇಕಾದ್ರ ಕಣ್ಣ ನೀರ್ ಕಪಾಳಿಗೆ ಬರ್ತಾವ. ತುಡುಗು ಮಾಡ್ಕೊಂಡು ಒಯ್ದು ಗೊತ್ತೈತಿ. ಒಂದ್ ದಿವ್ಸ ಕಸಕ್ಕೆ ಬಾರವಾಣ ಅಂತಲೇ ಏ ನಾವ್ ಅಲ್ಲಿ ಅನ್ನ ಖಾಲಿ ಇಲ್ಲ ಅಂತ ಹೇಳ್ತಿ. ತುಡುಗು ಮಾಡಕ್ ತಿಳಿಯಂಗಿಲ್ಲನ? ನಿನ್ನ ಗಂಡ ಎಲ್ಲಿ ಹೋಗ್ಯಾನ? ಮುಡ್ದಾರ ಹಡಿಸಿಗಂಡ. ಆ ದುಡುದು ಹೊಟ್ಟೆ ತುಂಬ ತಿನ್ನೋದವ, ಹಿಂಗ ತುಡುಗು ಮಾಡಿ ತಿನ್ನೋದನ? ಒಂದ್ ಹೀರಿಕಾಯಿ ಉಳಿವಲ್ಲು, ಬದನಿಕಾಯಿ ಉಳಿವಲ್ಲು. ನಾ ದಿವ್ಸ ಯಾರು ತುಡುಗು ಮಾಡ್ತಾರತ್ತಿ ವಿಚಾರ ಮಾಡಕತ್ತೇನಿ. ಎಷ್ಟ್ ದಿವ್ಸ ನೀ ತುಡುಗು ಮಾಡಕತ್ತಿ?
ನಾ ಇವತ್ತ ಬಂದನಪ್ಪ, ನಾ ದಿನ ಬರಂಗಿಲ್ಲ. ಅದು ಮನ್ಯಾಗ ನನ್ನ ಗಂಡ ಏನು ತಂದು ಕೊಟ್ಟಿಲ್ಲ, ಕಾಯಿಪಲ್ಯ ಇಲ್ಲ, ಜ್ವಾಳನೂ ಇಲ್ಲ. ಇಲ್ಲೇ ಒಂದಿಟ ಹಣಿಕ್ ಬಿದ್ನಿ, ಇವ್ ಕಾಣನ ಹಿರಿಕಾಯಿ ಹರ್ಕೊಂಡನಪ್ಪ, ಹಸುವಾಗಿತ್ತು, ಏನ್ ಮಾಡ್ಲಿ?
ಇವತ್ತು ನೋಡೇನಿ ಇಂದ ಬಂದನಂತ ಹೇಳಾಗ್ತದಿ. ನೋಡಲ್ದಾಗ ಬುಟ್ಟಿ ಗಂಟ್ಲೆ ಹರ್ಕೊಂಡ್ ಹೋಗುದ ನಿನಗಾಗೆ ಮಾಡಿದೆ ನಾವು ಹೊಲ ತಾವ್ನ.
ಬ್ಯಾಡಣ್ಣ, ಕೈ ಮುಗಿತನ, ಮನ್ಯಾಗ ಏನೂ ಇಲ್ಲ, ಕೆಟ್ಟ ಹಸುವಾಗೈತಿ ನನಗ, ಇದನ್ನಟ್ ಮಾಡ್ಕೊಂತಿತ್ತೀನಪ್ಪ, ಇಂದು ಒಂದನ ಒಟ್ಟ ಬಿಟ್ಟು ಬಿಡ್, ನಾ ಏನ್ ಬರಂಗಿಲ್ಲ.
ಬಿಡವ ಬಿಡ, ತೆಗೆದ ಜಡಸ್. ತುಡುಗು ಮಾಡೋ ಸಿಹಿ ಐತಿ ಅಂದ್ರೆ ದಿವಸ ಇದನ್ನ ಕೆಲಸ ಮಾಡ್ತೀರಿ. ಹಸುವಾಗಿದ್ರ ಮನೆಗೆ ಬರ್ಬೇಕಾಗಿತ್ತು, ಎರಡು ಸೇರು ಜೋಳ ಕೊಡ ಅನ್ಬೇಕಾಗಿತ್ತು. ಇರ್ಲಿಕ್ಕ ಒಣಗಿಲ್ಲ ನಾ ಒಂದೆರಡು ಬದನಿಕಾಯಿ ಕಾಯಿಪಲ್ಲೆ ಕೊಡ ಅನ್ಬೇಕು, ಕೊಡ್ತೀನಿ. ತುಡುಗ್ ಯಾಕೆ ಮಾಡಿದಿ? ತುಡುಗು ಮಾಡೋದು ಬಡತನದ ಬೀಜ. ನಡೆ.
ಅಣ್ಣ, ಬಾಯ್ ಮಾಡಿ ನಾನು ಒಬ್ರು ಕಳಿಬೇಡ, ನಾ ಹೋಗ್ತೀನಪ್ಪ ಅಣ್ಣ.
ದೊಡ್ಡ ಮರ್ಯಾದೆ ಹೆಣ್ಮಗಳ ಬಾಯ್ ಮಾಡಿದ್ರ ಒಬ್ರು ಹೋಗತ್ತಿ, ತುಡುಗು ಮಾಡಕ ಒಬ್ರು ಹೋಗಂಗಿಲ್ಲನ? ಏ ಬಾ ನಿಂದ್ರಿ ಇಲ್ಲಿ. ಮತ್ತ ಊರಾಗ ಹೇಳಕ್ಕಿ ಎರಡು ಹಿರಿಕಾಯಿ ಹರಿದಿನಿ ಕೊಡ್ಲಿಲ್ಲ ಅಂತೇಳಿ ನನ್ನ ಮರ್ಯಾದೆ ನೀ ಕಳಿಬೇಡ, ತಗೋ ಹರ್ದದಿ ಮಾಡ್ಕೊಂಡ್ ತಿನ್ನ. ಇನ್ನೊಮ್ಮೆ ನಮ್ಮ ಹೊಲದ ಕಡೆ ಬಂದಿಗಿಂದಿಯಾ? ಇದ ಒಮ್ಮೆ ತಾಕೈತ್ ನಿನಗ.
ಇಲ್ಲ ಅಣ್ಣ. ಇಲ್ಲ, ನಾ ಬರಂಗಿಲ್ಲ.
ಕಸಕ್ ಹೋದ್ರ 300 ರೂಪಾಯಿ ಪಗಾರ ಐತಿ, ನಿನ್ನ ಗಂಡ ದುಡಿಯಾಕ ಹೋದ್ರ 600 ಐತಿ. ಅದನ್ನ ಮಾಡೋದು ಕಲ್ಕೋರಿ. ಹೊಲದಾಗ ಗೊಂಜಾಳ ತೆನಿ ಮುರಿದ್ನಿ, ಬದನಿಕಾಯಿ ಹರಿದ್ನಿ, ಇದನ್ನ ತುಡುಗ್ ಮಾಡಿ ತಿನ್ಬ್ಯಾಡ್ರಿ, ಹೋಗ.
ಎಟ್ ಹೇಳ್ರು ಕೇಳಂಗಿಲ್ಲ ಅಣ್ಣ. ಅವ್ ನನ್ನ ಗಂಡ ಬರೇ ಕುಡ್ ಕುಡ್ದು ಬರೇ ಮಂದಿ ಕೂಡ ಜಗಳ, ಒಟ್ಟು ಹರಿಯಾಗ ಹೋದ ಅಂದ್ರ ಹೊತ್ತು ಮನಿಗೆ ಬರ್ತಾನಣ್ಣ, ಹೋಗಂದ್ರ ದಗದ್ ಕೊಟ್ಟ ಹೋಗಂಗಿಲ್ಲ.
ಅಂತಕಂತವ ಕೂಡೇರಿ, ಕುಡುಕ ಗಂಡ ತುಡುಗಿ ಹೆಂತಿ ಹೋರಿ.
ಹ್ಞೂ, ಹೋಗ್ಕನ ಅಣ್ಣ.
ನೀವು ಯಾರು ಹರಿತಾರತ್ತ ನನಗೆ ಚಿಂತೆ ಹತ್ತೈತಿ. ಇವತ್ತು ಸಿಕ್ಕಳ ಹೊಕ್ಕ ನೀ ಇವತ್ತು ಬಿಟ್ಟಳು ಪಾಡತ್ತ, ನಾಳಿಂದ ಸಿಗಿಲ್ಲ. ಆಕಿನ ಅವನ ತಗೊಂಡ್ ಪಂಚಾಯತಿಗೆ ಹೋಗ್ಕನ, ಕಟ್ಟಿ ಮೇಲೆ ಕುಂಡ್ರಸ್ತಾನ.
ಏ, ಏನ್ ಮಾಡದಿ ಒಳಗ? ಬಾಯಿಲ್ ಹೊರಗ. ಏಯ್, ನೀರಿನ ಜೋಡಿ ತಾಟ್ ಹಚ್ಕೊಂಬಾ, ಊಟ ಮಾಡ್ತಾನ. ದೊಡ್ಡ ಐತಿ ತಗೋತನ, ಬರಂಗ್ರ ಬಾ. ಒದ್ರಿ ಕೆಲಸ ಐತಿದ್ದಿಲ್ಲ, ಹ್ಞೂ ಇಲ್ಲ ಹಾನು ಇಲ್ಲ.
ಹಾಂ, ಬರಮ ಊಟ ಮಾಡ್ಕೋದ ಕುಡಿತೀನಿ ನಾನು. ಏ, ಯಾಕೆ ಗಂಡ ಅನ್ನೋದು ಕಬರ್ ಇಲ್ಲ ನಿನಗ? ಬಾಗಲ್ದಾಗ ಕೂತ ನಾ ಏನ್ ಮಾಡಿದೇವು ನಾನು? ಏಯ್, ಒದ್ರದ್ದು ಏನು ಕೇಳಿಸ್ಬಾತಾನ? ಹಂಗ ಮನಿದಲ್ಗಪ್ಪ ಆಕಿ. ಆಕಿನ ಜುಟ್ಲ ಹಿಡ್ಕೊಂಡು ಒದ್ದು ಎಳ್ಕೊಂಡ್ ಬರ್ತಾನ ಆಕಿನ. ಮನ್ಯಾಗ ಇಲ್ಲ ಆಕಿ. ಎಲ್ಲಿ ಹೋಗ್ಯಾಳ ಹಾಳಾಗಿ? ನೋಡ್ದನ ಎಲ್ದೋಳ ಆಕಿನ. ಕಿನ್ನ ಗಂಡದಾನ ಮನ್ಯಾಗ ಊಟ ಹಾಕಿ ಕೊಡ್ಬೇಕು, ನೀರು ಕೊಡ್ಬೇಕು, ಕಬರ್ ಇಲ್ಲ ಆಗ್ಯದ ಆಕಿ. ಹೊಟ್ಟೆ ಅಂತ ಕೆಟ್ಟ ಹಸತಿ, ಊಟ ಇಲ್ಲ ಏನಿಲ್ಲ.
ಪುಣ್ಯವಂತ ಇವೆರಡ ಹೀರಿಕಾಯಿ ಕೊಟ್ಟ ಭಾಳ ಚಲೋ ಆತ. ಇವನ ಉಪ್ಪು ಹಚ್ಕೊಂಡ ತಿತ್ತನೇವ.
ಅವು ನಾನು ಕುಡಿದು ಮನಗುದು ಒಟ್ಟ ನೋಡ್ತಾಳೆ, ಹತ್ತರ ಹೋಗಿ ಬಿಡ್ತಾಳೆ. ಏಯ್ ಹಣಿಮೆ ನಿಂದ್ರ, ಎಲ್ಲಿ ಹೋಗಿದ್ದಿ ಇನ್ಕ ಮಟ? ನಾ ಅಲ್ಲಿ ಬಾಗಲ್ದಾಗ ಕತ್ತೆ ಗತಿ ಹೊರಾಕತ್ತೀನಿ, ಹೊಟ್ಟೆ ಹಸದ. ಹಾ, ಎಲ್ಲಿ ಹೋಗಿದ್ದಿ?
ದೌಳವನ ನಾ ಎಲ್ಲಿ ಹೋಗ್ಲಿ, ಇಲ್ಲೇ ಹೋಗಿನಿ.
ಏಯ್, ಇಲ್ಲಿ ಅಂದ್ರ ಯಾವನದಕ್ಕೆ ಹೋಗಿದ್ದೆ? ನನ್ನ ಮನ್ಯಾಗ ಮನಗಿಸಿ ನೀ ಯಾವನದಕ್ಕೆ ಹೋಗಿ ಬಂದಿ?
ಎಲ್ಲಾರ ಹೋದ್ರ ಅದಕ್ಕ ಹೋಕಾರನ? ಆ ಬಾಯ್ ತಳ್ಕೊಂಡ್ ಮಾತಾಡೊಂದಿಟ್ಟ. ನನಗ ಹಸು ತಡಿಲಿಲ್ಲ, ಅಲ್ಲಿ ಸಾವ್ಕಾರ ಅಂತಲ್ಲಿ ಹೋಗಿ ಎರಡ್ ಹೀರಿಕಾಯಿ ಹರ್ಕೊಂಡ್ ಬಂದಾನಿ.
ಸಾವ್ಕಾರ ಅಂತ ಹೋಗಿದ್ದೇನ? ಸಾವ್ಕಾರ ಅಂತಕ? ಹಾ, ಹೀರಿಕಾಯಿ ಏನು ಹಂಗ ಕೊಟ್ಟು ನೀನ್ ನಿನ್ನ ಜೋಡಿ ಮನ್ಕೊಂಡ್ ಕೊಟ್ಟು?
ನಿನ್ನ ಬಾಯಾಗ ಹುಳ ಬಿದ್ದಾವ. ದೇವ್ರಂತ ಸಾವ್ಕಾರ ಎದಕ್ ಮಾತಾಡ್ತಿ? ಕತ್ತಿಗತ್ತೆ ಒಂದ್ ಪಟ್ ಉಚ್ಚಿ ಕುಡ್ದ.
ಏನಂದೆ? ಇದು ನನ್ನ ಸರಾಯಿ ದೇವತೆ ಅದ. ಈ ಸರಾಯಿ ದೇವತೆ ದೇಹದಲ್ಲಿ ಎದುರು ಮುಗಿಯುತ್ತ ಇಡೀ ಪ್ರಪಂಚನೇ ನಂದು ಅಂತೀನ. ಇದು ನನ್ನ ದೇವ್ರಿದ. ಈ ದೇವರಿಗೆ ಯಾವ ಥರ ಮಾತಾಡ್ತೇನ? ಯಾರನ್ನ ಕೇಳ ನಿನಗ. ಇದಕ್ಕೆ ಏನಾರ ಮಾತಾಡ್ದೆ ಅಂದ್ರ ನಿನ್ನ ಕುದಿಗೆ ಕೊಂದೋಗಿದ್ದನು. ಮತ್ತೆ ನೀನು ಆಟ ಹಚ್ಚಿದ ಆಟ ನಿನ್ನ ಸಾವುಕಾರ ಹಂಗ ಬಿಟ್ಟಿರ್ತಾನ ನಾವ. ಹೀರಿಕೆ ಕೊಟ್ಟಂದ್ರ ಹಂಗ ಬಿಡವಲ್ಲ ನಾವ. ಏನಾರ ಮಾಡಿರ್ಬೇಕು, ಅದಕ್ಕ ಕೊಟ್ಟಾನವ.
ನೀ ದುಡ್ದು ಹಾಕಿದ್ದೆ ಅಂದ್ರ ನಾ ಯಾಕೆ ಇನ್ನೊಬ್ರ ಹೊಲ ಹೊಲ ತಿರುಗಾಡ್ಕೊತ ಹೋಗ್ತೀನು? ಅದ ನಿನಗ ದೇವ್ರ ಅಲ್ಲ, ದೇವ್ ಅದ. ಒಳ್ಳೆ ಚಲೋ ಗಂಟ್ ಹಾಕಿರಿ ಅವ್ವ ನಮ್ಮ ಅಪ್ಪ. ಇದ್ ಹೆಣ ಎತ್ತದ, ಇದ್ರ ಇಟ್ಟು ಬರ್ಲಿ, ಇದನ್ನ ಓದ.
ಏ
ಇದನ್ನ ಕಟ್ಕೊಂಡ್ ನನಗೇನು ಸುಖ ಐತಿ ಯವ್ವ? ಇದ್ರ ಮಾರಿ ಮಣ್ಣಾಗ ಅಡಗಲಿ ಇದ್ರ ಓದ. ಮತ್ತ ಹೋಗಿ ತಗೊಂಡ್ ಶಾಂತಿ ಪೇಟಿ ತಂದು ಕೊಡ್ತೇನ ಮಜುನು ನನಗ? ಆ ಮತ್ತ ಅವ್ರ ತಗೊಂಬರನ ಸಾವ್ಕಾರ ಏನ ಮಾಡಿ ಕಳ್ಸೋ ಹಂಗ ಕಳ್ಸೈತಿ. ಥೂ, ಮಾತಾಡ್ತೇನೆ ನಾನು. ನೀ ದುಡ್ದ ಸರಳ ನಾಳಿನ ದಾರು ಬಿಟ್ಟಿ ಪಾಡತ್ ಬಿಟ್ಟು ಉದ್ಯಾಕ ಹತ್ತಿದಿ, ನಿನ್ನ ಬಾಳೆ ಚಲೋ ಆಕತ್ತೆ. ಇಲ್ಲ ನಿನ್ನ ಬಿಡಾಗ ಇಲ್ಲ, ನಿನ್ನ ಮಣ್ಣ ಮುಚ್ಚಿ ಬಿಡ್ತೇನೆ ನಿನ್ನ.
ಏ ನಾ ಸಾಯಿ ಮಠ ಇದು ನನಗೆ ಬೇಕಾ?
ನೀ ಸಾಯಿ ಮಟ್ಟ ಅದನ್ನ ಕುಡ್ಕೋತ ಇದ್ದೆ ಅಂದ್ರ ಹೊಕ್ಕ ಅಂತ ಅವ್ರ ಮನೆಗೆ.
ಆಕಿ ಊರಿಗೆ. ಆ ಇಲ್ಲಿ ಊರಾನ ಗಂಡಸರೆಲ್ಲ ಆದ್ರನ? ಆ ಊರಾನ ಗಂಡಸರೆಲ್ಲ ಆದ್ರು ಅವ್ ಇಟ್ಕೊಂಡ್ ಏನೇ ಹೇಳಿರ್ಬೇಕು ನಿನಗ, ಕಟ್ಕೊಂಡ್ ಗಂಡನ ಬಡದ್ ಕೊಲ್ಲ ಅಂತೇಳಿ. ಆ ಕಟ್ಕೊಂಡ್ ಗಂಡನ ಮಡಿಯಾಕ ಬರ್ತಿ? ಅದು ನನ್ನ ದೇವ್ರ ಅದ, ಅದಕ್ಕೇನಾಗ್ಬಾರ್ದು. ಹಾ ನಿನ್ ಕುತ್ತಿಗೆ ಕೊಲ್ತೀನಿ.
ಯವ್ವ ಬರೀ, ಯವ್ವ ಬರೀ, ಯವ್ವ ಯವ್ವ
ಹಾ ಹಾ ನಾನು ಕಟ್ಕೊಂಡ್ ಗಂಡನ ಬಡಿತೀಯ? ಹಾ
ಯವ್ವ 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 ಯವ್ವ.
ತಾಕಿತ್ ನಿನಗೆ ಎಲ್ಲಾರ ನನ್ನ ಮ್ಯಾಗ ಬಾಳ ಇರಡಾಕ ಹತ್ತಿ ಅಂದ್ರ ಮಾತು ನೀನು ಬರ.
ಯವ್ವ, ನಮ್ಮವ್ವ ನಮ್ಮ ಅಪ್ಪನ ಹೆಣ್ಣು ಕಳುದ್ ನೋಡ್ನ. ಇಂಥ ಕುಡುಕ ಗಂಡಗ ನಾನು ಗಂಟು ಹಾಕಿರ ಯವ್ವ ಅವ್ನ ಮಾರಿ ಮಣ್ಣಾಗ ಅಡಗಲಿ. ಇದು ಎಷ್ಟ್ ದಿನಾರ ಕೂತಿತ್ತೋ ನನಗ ಹೊಟ್ಟೆ ಕೂಳಿಲ್ಲ, ಮತ್ತ್ ಬಡಿದು ಒದಿದು ದುಡ್ದು ಹಾಕಿದ್ರ ಎಟ್ ಮಾಡ್ತಿತ್ತ. ಇದ್ರ ಹೆಣ ಚಂದ ಮಾಡ್ಲಿ. ಇನ್ ಫೋನ್ ಹಸ್ತ ನಮ್ಮ ಅವ್ಗ ನಮ್ಮ ಅಪ್ಪಗ, ಇವ್ನ ಜೋಡಿ ಸ್ವಚ್ಛ ಬಾಳೆ ಆಗಂಗಿಲ್ಲ ಅಂತ ಹೇಳಿ ಬಿಡ್ತಾನ. ಎಷ್ಟೊತ್ತು ಇವನ್ ಕೈಲಿ ಅರಸ್ಕೋದೆವ್ವ. ಇನ್ನ ಹೊಟ್ಟೆ ತುಂಬ ಕೂಳ್ ಹಾಕಿದ್ರ ಎಷ್ಟ್ ಅರಿತಿತ್ತೋ. ಇದ್ರ ಎಟ್ಟು ಬರ್ಲಿ, ಇದ್ರ ದಂಡಿದಾರ ಕತ್ತರ್ಸ್ಲತ್ತ ನೋಡ್ನ. ಯವ್ವ ಸಾಕಾಗಿ ಹೋತಿ ಇವನ್ ಕಾಲಾಗ. ಹಾ ಹೇಳ್ತಾನ ನಮ್ಮ ಅವ್ವಾಗ ಅದು ಫೋನ್ ಹಚ್ಚಿ.
ಯಾಕೆ ಅಳಾಕತ್ತೀರಿ? ಏನಾಗೈತ್ರಿ ಅಂತದ?
ಏನ್ ಹೇಳುದ್ರಿ, ನಾನು ಹನಿಬಾರ ಒಟ್ಟ ಮನ್ಯಾಗ ಜಗಳ ಹಿಡ್ದಾನ್ರಿ. ಮನ್ಯಾಗ ಕಾಯಿಪಾಲ್ ಇಲ್ಲ, ಜ್ವಾಳ ಇಲ್ಲ, ಏನೂ ಇಲ್ಲ, ತಗೊಂಡ್ ಬಾ ಅಂತ ನಾನು ಬಡದ ಕೇಸಿಂದ ಹೋಗ್ಯಾನ ನೋಡ್ರಿ ಮನಿ ಕಡೆ. ಏನತ್ತಂದ್ ಹೇಳಿಯಪ್ಪ, ನಾನು ಹನಿಬಾರ ಸುಮಾರು ಐತಿ, ಯಾರು ಏನ್ ಮಾಡೋದೈತಿ.
ಏನ್ರಿ ಜೋಳ ಇಲ್ರಿ ಮನ್ಯಾಗ? ಹಾ, ಅದಕ್ಯಾಕೆ ಕಾಣಿಸ್ತೀರಿ? ನಾ ಅದನ್ರಿ, ಅದಕ್ಯಾಕೆ ಚಿಂತೆ ಮಾಡ್ತೀರಿ? ಹೇಳ್ರಿ, ಕಣ್ಣೀರು ಒರೆಸ್ಕೋರಿ. ನಿಮಗೆ ಏನು ಬೇಕು ನಾ ಸಹಾಯ ಮಾಡ್ತೇನೆ ರೀ. ಹೇಳ್ರಿ ಮೊದಲ ಮ್ಯಾಲ.
ನಮಗ್ ನೀವು ಸಹಾಯ ಮಾಡ್ತೀರಿ? ಬ್ಯಾಡ್ರಿ, ಇಲ್ಲಿ ನಿಂದ್ರ ಬ್ಯಾಡ್ರಿ, ಹೋಗ್ರಿ ನೀವು.
ಏನು ಹೊರಗಿನವ್ರಿಗತೆ ಮಾತಾಡಕತ್ತೀರಿ? ನಾವು ಇರುದ ನಿಮ್ಮಂಥವ್ರಿಗೆ ಸಹಾಯ ಮಾಡೋ ಸಲುವಾಗಿ ರೀ. ನೋಡ್ರಿ, ಮನ್ಯಾಗ ಜೋಳ ಇಲ್ಲ ಕಾಯಿಪಲ್ಲೆ ಇಲ್ಲ ಅಂತ ಹೇಳಾಕತ್ತೀರಿ. ಎಟ್ಟು ಬೇಕು ತಗೋರಿ ರೊಕ್ಕ, ಆದ್ರೆ ನಾ ಕೊಡ್ತೇನೆ, ನೀವ್ಯಾಕೆ ಚಿಂತೆ ಮಾಡ್ತೀರಿ?
ನೀವು ನನಗೆ ರೊಕ್ಕ ಕೊಡ್ತೀರಾ? ಬ್ಯಾಡ್ರಿ. ನನ್ನ ಗಂಡ ನೀ ರೊಕ್ಕ ಕೊಡೋದು ನೋಡಿದೆ ಅಂದ್ರ ನನ್ನ ಜೀವತ್ಲೆನ ಮಣ್ಣು ಕೊಡ್ತಾನ. ಬ್ಯಾಡ್ರಿ. ಈಗ ಬ್ಯಾಡ್ ಹೀರಿಕಾಯಿ ತೊಗೊಂಬಂದ್ರ ಸಾವ್ಕಾರನ ಜೋಡಿ ಅದೇ ತಂದ ಬಡದ್ ಹೆಣ್ಮುರಿ ಬಡದ್ ಹೋಗ್ಯಾನ ನಾನು. ಬ್ಯಾಡ್ರಿ ನಿಮ್ಮ ರೊಕ್ಕ ನನಗೆ.
ನೋಡ್ರಿ, ನಮ್ಮನೇನು ಹೊರಗಿನವ್ರು ತಿಳ್ಕೊಂಡಾರೇನ್ರಿ? ನಾವು ನಿಮ್ಮವ್ರು ಅದೇವ್ ತಿಳ್ಕೊರಿಲ್ಲ. ಹಸು ಅಂದ್ರೆ ಯಾರಿಗೂ ತಡ್ಕೊಳಕ್ ಆಗಂಗಿಲ್ರಿ. ಏನ್ರಿ ಇದು ಮನುಷ್ಯ ಅನ್ನ ಕೂಟಿ ಬಂದಿದ್ರಿ. ನೋಡ್ರಿ, ಕಾಯಿಪಲ್ಲೆ ಜೋಳ ಕಾಳ ಇಲ್ಲ ಅನ್ನಕತ್ತೀರಿ. ಇರ್ಲಿ ತಗೋರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ, ಇಟ್ಕೋರಿ. ಈಗ ನಿಮ್ಮ ಗಂಡ ನೋಡ್ತಾನನ್ರಿ, ತಗೋರಿ. ಹೆಂಗ್ಯಾಕ್ ಮಾಡ್ತೀರಿ? ನೋಡ್ರಿ, ರೊಕ್ಕ ತಗೋರಿ. ಏನ್ರಿ ಏನ್ ಬೇಕೆಲ್ಲ ತಗೊಂಡ್ ಬರ್ರಿ, ಆದ್ರೆ ನಮ್ಮನ್ನ ಮರಿಬೇಡ್ರಿ.
ಯಾಕೋ ಈ ರೊಕ್ಕ ಬ್ಯಾಡ ಅನ್ಸಾಕತ್ತೇವ್ರಿ ನಮಗ. ಈಗ ನನ್ನ ಗಂಡ ನೋಡಿದಂದ್ರ ನಮ್ಮನ್ನಿಬ್ಬರನ್ನ ಕಲಾಸ ಮಾಡ್ತಾನು. ಬ್ಯಾಡ ತಗೋರಿ ಇವ್ ನಿಮ್ ರೊಕ್ಕ ರೀ.
ಏನ್ರಿ, ಏನ್ ಅನ್ಸಾಕತ್ತೀರಿ ನೀವು? ಯಾಕೆ ಅನ್ಸ್ತೀರಿ? ನಿಮ್ಮ ಗಾಂಡಿಗೆ ಅಂಜ ಎಲ್ಲರೇ ಬಾಳೆ ಆಕತ್ತೇನ್ರಿ ಎಲ್ಲರೇ? ನೋಡ್ರಿ, ನಾವು ಇರೋ ತಕ ನೀವು ಅಂಜಾಕ್ ಹೋಗ್ಬೇಡ್ರಿ. ನಾ ಯಾವಾಗಿದ್ರು ನಿಮ್ಮ ಬೆನ್ನ ಹಿಂದಿರ್ತಾನ ಏನ್ರಿ. ನಾವು ನಿಮ್ಮ ಒಟ್ಟ ಮರ್ಯಂಗಿಲ್ರಿ.
ನೀವ್ ಇಟ್ಟು ಧೈರ್ಯ ಹೇಳ್ರ, ಯಾವತ್ತು ನಿಮ್ಮನ್ನ ಮರ್ಯಂಗಿಲ್ರಿ ನಾ.
ನೋಡ್ರಿ, ಇಷ್ಟು ಹೇಳ್ರಿಲ್ಲ, ಆಯ್ತು. ನಮ್ಮನ್ನ ಮರ್ಯಾಕೆ ಹೋಗ್ಬೇಡ್ರಿ. ಬರ್ಲೇನ್ರಿ?
ಹಾ, ಹೋರಿ.
ಆಯ್ತು ನೋಡ್ರಿ, ಅಂಜಬೇಡ್ರಿ.
ಅಲ್ಲ, ಈ ಹೆಣ್ಮಗಳನ್ನ ಒಳ್ಳೆಕೆ ತಿಳ್ಕೊಂಡಿದ್ದೀನಿ, ಇವನ್ ಜೋಡಿ ಸವಾಸ ಮಾಡಕತ್ತಾಳಂದ್ರ ಪೂರ ದಾರಿ ಬಿಟ್ಟಂಗ ಕಾಣಿಸ್ತಾಳೆ ಆಕಿ. ಬಿಡಪ್ಪ, ಮಂದಿ ಹುಷಾಬ್ರಿ, ನಮಗೆ ಯಾಕೆ ಬೇಕು? ಕರೆಂಟ್ ಬರೋ ಟೈಮ್ ಆಗೈತಿ, ನೀರು ಬಿಟ್ರ ಆತ್. ಬರ್ಮ್ಯಾ, ಎಲ್ಲಿಗಿದ್ಯೋ?
ಎಲ್ಲಿ ಹೋಗಿದೆ ಅಂದ್ರ ಗಂಡಸರ ತವ್ರ ಮನೆಗೆ ಹೋಗಿನಿ.
ಬರ್ಮ್ಯಾ, ನೀನು ಗಂಡಸರ ತವ್ರ ಮನೆಗೆ ಹೋಗುವ ಲೆಕ್ಕ ಮೊದಲ ನಿನ್ನ ಹೆಂಡತಿನ ತವ್ರ ಮನೆಗೆ ಕಳಿಸು.
ಯಾಕ, ನಾನು ಹೆಂಡ್ತಿನ ಯಾಕೆ ತವ್ರ ಮನೆಗೆ ಕಳಿಸ್ಬೇಕು? ಈಗ ನಾನು ಮನೆಗೆ ಹೋಗಿ ಬಂದಿಲ್ಲ, ನಾನು ಹೆಂಡ್ತಿ ನಿನಗೆ ಬ್ಯಾಸರ ಅದಳ ಮತ್ತೆ.
ಯಾರ ಜೋಡಿ ನಿತ್ತು ಮಾತಾಡತ್ತೇನ ಪ್ರಜ್ಞಾನ ಐತೆ ನಿನಗೆ? ಏಯ್, ನಿನ್ನ ಜೀವನ ನಿನ್ನ ಕೈಯಾರ ನೀನ ಹಾಳು ಮಾಡ್ಕೋಕತ್ತಿದಿ. ಮನ್ಯಾಗ ಹೆಣ್ಮಕ್ಳ ದಾರಿ ತಪ್ಪಬೇಕಾದ್ರ ಮೂಲ ಗಂಡಸರನ ಕಾರಣ ಅಕರ. ಹಂಗ ನೀ ಕುಡ್ಕೋತ ತಿರ್ಗ್ಯಾಡಕ್ ಹತ್ತಿದಿ. ನಿನ್ನ ಹೆಂಡತಿ ಹೊಟ್ಟಿಗೆ ಅನ್ನಿಲ್ಲದಕ್ಕಾಗಿ ಕಂಡವ್ರ ಹೊಲದಾಗ ಬದನಿಕಾಯಿ ತುಡುಗು ಮಾಡಕ್ ಹತ್ಯಾಳ. ಅಷ್ಟ ಅಲ್ಲ, ನಿನಗಾಗಲ್ದವ್ರು ನಿನ್ನ ಮನೆಗೆ ಬಂದು ಹೊಂಟಾರ. ಯಾಕ? ನೀ ಕುಡ್ಕೊಂತ ತಿರ್ಗ್ಯಾಡಕ್ ಹತ್ತಂತ್ಲೇ ಬ್ಯಾರೆ ಗಡಸರ್ ನಿನ್ನ ಹೆಂಡತಿಗೆ ಇನ್ನೊಂದು ದಾರಿ ತೋರ್ಸಾಕತ್ಯಾರ. ನಿನ್ನ ಹೆಂಡತಿ ಕೆಡೋಕ್ಕಿಂತ ಮೊದಲ ನಿನ್ನ ಎಚ್ಚೆತ್ತುಕೊಳ್ಳು. ಕುಡಿದ ತಪ್ಪಲ್ಲ, ಕುಡಿದ್ರಿಂದ ನಿನ್ನ ಹೆಂಡತಿ ಜೀವನ ಹಾಳಾಗಿ ಹೊಂಟೈತಿ. ಮತ್ತಕಿ ಕೈ ಬಿಟ್ಟು ಹೋದಳಂದ್ರ ನೀ ಕೈ ಆಡಿಸಿದ್ರು ಸಿಗಂಗಿಲ್ಲ. ಹೋಗೋಕ್ಕಿಂತ ಮೊದಲು ಅದನ್ನ ಬಚ್ಚಿಟ್ಕೋದು ನಿನ್ನ ಕೆಲಸ.
ಬರೇ ನಿನ್ ಗೋಳ್ ಪುರಾಣ ಹೇಳ್ತೀವ ಭೇಟಿ ಆದಾಗ. ತಗೋ ಒಂದು ನೈಟಿ ಕುಡಿ ಅಥವಾ ಹೇಳಂಗಿಲ್ಲ, ಬರೀ ಇದನ್ನ ಹೇಳ್ಕೊತ ಹೋಕ್ಕಿ ಹೋಗಾಗ.
ಲೇ, ನಿನಗ 100 ರೂಪಾಯಿ ಕೊಟ್ಟೊಂದು ನೈಟಿ ಹೇಳೋ ಜನ ಅವ್ರ ಸ್ವಾರ್ಥಕ್ಕಾಗಿ ಕುಡಿಸ್ತಾರ ನಿನಗ. ಹಂಗ ನಾ ಸ್ವಾರ್ಥಿ ಮನುಷ್ಯ ಅಲ್ಲಂತ ನಿನಗೆ ತಿಳಿಸಿ ಹೇಳಾಕತ್ತೇನಿ. ಬೇಡ, ಕುಡಿ ಬ್ಯಾಡ, ಹೆಂಡತಿನ ಮುಂದಿಟ್ಟುಕೊಂಡು ಬಾಳೆ ಮಾಡು, ನಿನ್ನ ಬದುಕ ಬಂಗಾರ ಆಕತಿಲೇ.
ಯಾ, ನಾನು ಜೋಡಿ ಮಾತಾಡ್ಕೊತಿತ್ತು, ನಾ ಕುಡ್ದು ಕಿಕ್ ಎಲ್ಲ ಇಳಿದು ಹೋತ. ಇದ ಕಿಕ್ಕಿನ್ಯಾಗ ಹೋಗಿ ಊಟ ಮಾಡ್ತೀನಿ. ಸರಿ ಸರಿ.
ಲೇ ಬರ್ಮ್ಯಾ, ಲೇ, ನಿನಗೆ ಈಗ ಗೊತ್ತಾಗಂಗಿಲ್ಲ. ಕಂಡ ಕಂಡ ಗಂಡಸರೆಲ್ಲ ನಿನ್ನ ಮನೆಗೆ ಬಂದು ಹೊಕ್ಕಾರಲ್ಲ, ಆದ್ರ ಪ್ರತಿಫಲ ಮುಂದೆ ಗೊತ್ತಾಕತಿ ನಿನಗ. ದಾರಿ ತಪ್ಪಕ್ಕಿಂತ ಮೊದಲ ನೀ ದಾರಿ ಅಂತೂ ತಿಳ್ಕೊಲಿಲ್ಲ, ನಿನ್ನ ಹೆಂಡತಿಗರೆ ದಾರಿ ತೋರಿಸ್ಬೇಕು.